ಆಕಾಶವಾಣಿ ಎರಡು ಸಾವಿರದ ಇಪ್ಪತ್ತೈದರ ನಾಡಹಬ್ಬ ದಸರಾ ಉದ್ಘಾಟಕರಾಗಿ ನೇಮಕಗೊಂಡಿರುವ ಬೂಕರ್ ಪ್ರಶಸ್ತಿ ವಿಜೇತರಾದ ಹಾಸನದ ಬಾನು ಮುಷ್ತಾಕ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಕೇಳುಗರಿಗೆ ನಮಸ್ಕಾರ. ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೂಕರ್ ಪ್ರಶಸ್ತಿ ವಿಜೇತರಾದ ಹಾಸನದ ಹೆಮ್ಮೆ ಬಾನು ಮುಷ್ತಾಕ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
Thank you.
Dasara ಉದ್ಘಾಟನೆಗೆ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ ಸರ್ಕಾರ, ಅದಕ್ಕೆ ಅಭಿನಂದನೆಗಳು ತಮಗೆ.
ಹ್ಞೂ, ಹೌದು. Thank you.
ನಿಮ್ಮ ಸಾಹಿತ್ಯದ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಎದೆಯ ಹಣತೆ ಎಲ್ಲರ ಎದೆಯ ಆಳಕ್ಕೆ ಇಳಿದಿದೆ ಅಂತ ನಮ್ಮ ಭಾವನೆ.
ಹಾಂ, Thank you.
ಜಗತ್ತಿನಾದ್ಯಂತ ಅತ್ಯುನ್ನತ ಸಾಹಿತ್ಯದ ಹಬ್ಬಗಳಿಗೆ ನೀವು ಹೋಗ್ತಾ ಇದ್ದೀರಾ.
ಹೌದು ಹೌದು ಹೌದು.
ಅದೆಲ್ಲದರ ನಡುವೆ ನಮ್ಮ ನಾಡ ಹಬ್ಬ ದಸರಾ ನೀವು ಬಂದು ಉದ್ಘಾಟನೆ ಮಾಡಬೇಕು ಅಂತ ನಿಮಗೆ ಕರೆ ಬಂದಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿತ್ತು?
Thank you. ಆಗ ನಾನು ಕೇರಳದಲ್ಲಿದ್ದೆ. ಕೇರಳ ಮಾಧ್ಯಮ ಅಕಾಡೆಮಿಯವರು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಕಾರ್ಯಕ್ರಮ ಕೇರಳದವರು ಸಾಹಿತ್ಯದ ಬಗ್ಗೆ ಮತ್ತು ಸಾಹಿತಿಗಳ ಬಗ್ಗೆ ಅಪಾರ ಅಭಿಮಾನ, ಅದೊಂಥರ ಹುಚ್ಚು ಅನ್ನುವಷ್ಟರ ಮಟ್ಟಿಗೆ ತೀವ್ರವಾಗಿ ಅವರು ಸಾಹಿತ್ಯಗಳನ್ನು ಮತ್ತು ಸಾಹಿತ್ಯವನ್ನು ಪ್ರೀತಿಸ್ತಾರೆ. ಹೀಗಾಗಿ ಅವತ್ತು ಒಂದು ಬಹಳ ದೊಡ್ಡ ಕಾರ್ಯಕ್ರಮವನ್ನೇ ಕೇರಳ ಮಾಧ್ಯಮ ಅಕಾಡೆಮಿಯವರು ಹಮ್ಮಿಕೊಂಡಿದ್ದರು. ಅದರ ನಡುವೆ ನನಗೆ ಪದೇ ಪದೇ ಒಂದು ಫೋನ್ ಬರ್ತಾಯಿತ್ತು.
ಹ್ಮ್
ನಾನು ಕೊನೆಗೆ ಯಾರ ಫೋನು ಅಂತಂದಾಗ ನಾನು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಫೋನ್ ಅದು ಅಂತ ಹೇಳಿಬಿಟ್ಟು ಅವರ ಸಿಬ್ಬಂದಿ ವರ್ಗದವರು ತಿಳಿಸಿದರು.
ಹ್ಮ್
ಆಗ ನಾನು ಹೊರಗಡೆ ಬಂದು ಅದನ್ನು ರಿಸೀವ್ ಮಾಡಿದೆ. ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿದರು, ಈ ಥರ ನಾಡಹಬ್ಬ ದಸರಾದ ಉದ್ಘಾಟನೆಗೆ ನೀವು ಬರಬೇಕು, ಬಂದು ಅದನ್ನ ಉದ್ಘಾಟನೆ ಮಾಡಬೇಕು ಅಂತ ಹೇಳಿದರು. ಸಹಜವಾಗಿ ಅದು ನನಗದೇ ನಿರೀಕ್ಷಿತವಲ್ಲ, ಅನಿರೀಕ್ಷಿತವಾಗಿ ಬಂದಂಥ ಆ ಒಂದು ಸಂದರ್ಭಕ್ಕೆ ನಾನು ಅವರಿಗೆ ವಂದನೆಗಳನ್ನ ಸಲ್ಲಿಸಿದೆ. ಮತ್ತು ನನಗೆ ಇಂಥ ಒಂದು ಅತ್ಯಂತ ನಮ್ಮ ನಾಡು ನುಡಿಯ ಬಗ್ಗೆ ನನ್ನನ್ನು ಒಳಗೊಳ್ಳುವಂತಹ ಭಾಳ ದೊಡ್ಡ ತೀರ್ಮಾನ ತಗೊಂಡಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ವಂದನೆಗಳನ್ನ ಸಲ್ಲಿಸಿದೆ.
ಹ್ಮ್
ನಂತರ ಅವರ ಆಹ್ವಾನವನ್ನು ಒಪ್ಪಿಕೊಂಡೆ ನಾನು.
ಸಾಹಿತ್ಯದ ಚರ್ಚೆ ಒಂದು ಕಡೆಗೆ, ಸಾಂಸ್ಕೃತಿಕ ಒಳಗೊಳ್ಳುವಿಕೆ ಏನಿದೆ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಜಗತ್ತು ಈ ದಸರೆಯನ್ನು ಎದುರು ನೋಡ್ತಾ ಇರುತ್ತೆ.
ಹೌದು ಹೌದು
ಅಂಥ ಒಂದು ಹಬ್ಬಕ್ಕೆ ತಮ್ಮನ್ನು ಕರೆದಾಗ ಸಹಜವಾಗಿ ನಿಮಗೆ ಸಂತೋಷ ಆಗಿರುತ್ತೆ.
ಹೌದು.
ನಾಡ ಹಬ್ಬದ ಕುರಿತಂತೆ ನಿಮ್ಮ ಅಭಿಪ್ರಾಯ ಏನಿದೆ?
ನಮಗೆಲ್ಲ ಗೊತ್ತಿರೋ ಹಾಗೆ ಇದು ಒಂದು ಸಾವಿರದ ಆರುನೂರ ಹತ್ತರಲ್ಲಿ ನಮ್ಮ ಮೈಸೂರಿನ ಒಡೆಯರ್ ರಾಜವಂಶಸ್ಥರು ಇದನ್ನು ಶ್ರೀರಂಗಪಟ್ಟಣದಲ್ಲಿ ದಸರಾ ಹಬ್ಬವನ್ನು ಮೊಟ್ಟ ಮೊದಲನೇದಾಗಿ ಅವರು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಹಾಗೆ ಅಂತ ಇತಿಹಾಸ ಇದೆ. ಆ ಬಳಿಕ ಮೈಸೂರು ರಾಜ್ಯದ ಅರಮನೆ ರಾಜವಂಶವನ್ನು ಈ ಹಬ್ಬವನ್ನು ನಿರಂತರವಾಗಿ ಆವಾಗಿನಿಂದ ಸುಮಾರು ನಾನ್ನೂರು ವರ್ಷಗಳಿಗಿಂತಲೂ ಮಿಕ್ಕಿ ಅದನ್ನ ಆಚರಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಈ ಹಬ್ಬ ನಂತರ ರಾಜಮನೆತನದ ಮತ್ತು ರಾಜವೈಭವದ ಹಬ್ಬದಿಂದ ಬದಲಾವಣೆಯಾಗಿ ನಾಡ ಹಬ್ಬ ಅಂತ ಹೇಳ್ಬಿಟ್ಟು ಆಯಿತು. ಮತ್ತು ವಿಜಯದಶಮಿಯ ದಿನದಂದು ಏನು ಮಹಾರಾಜರ ಒಂದು ಜಂಬೂ ಸವಾರಿ ಹೊರಡ್ತಾ ಇತ್ತು ಆನೆ ಮೇಲೆ ಅಂಬಾರಿಯಲ್ಲಿ, ಅದನ್ನು ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರು ಆಗ ಮಹಾರಾಜರಾಗಿದ್ದರು.
ಹ್ಮ್
ನಮ್ಮ ತಂದೆ ಕೃಷ್ಣರಾಜ ಸಾಗರದಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು. ಆಗ ನನ್ನ ಇಡೀ ಕುಟುಂಬನ ಕರ್ಕೊಂಡು ಅವ್ರು ಬರ್ತಾಯಿದ್ರು. ಮೈಸೂರಿನ ಬೀದಿಗಳಲ್ಲಿ ನಿಂತು ಜಂಬೂ ಸವಾರಿಯನ್ನು ನೋಡಿ, ಆಗ ಅದು ನನ್ನ ಬಾಲ್ಯದ ಭಾಳ ಒಳ್ಳೆಯ ನೆನಪುಗಳಲ್ಲಿ ಅದು ಕೂಡ ಒಂದು.
ಜಂ ಹ್ಮ್ ಜಂಬೂ ಸವಾರಿ ನೋಡಕ್ಕೆ
ರಾಜಧನ ಕೊನೆಗೊಂಡ ನಂತರ ಬೇರೆ ಬೇರೆ ಚಾರಿತ್ರಿಕವಾದಂತಹ ಅಂಶಗಳು ಮುನ್ನೆಲೆಗೆ ಬಂದು ಈಗ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಆಗ್ತಾಯಿದೆ. ಅದರ ಜೊತೆಯಲ್ಲಿ ಆದಂತಹ ಬಹಳ ಮುಖ್ಯವಾದಂತಹ ಒಂದು ಬದಲಾವಣೆ ಅಂದರೆ ಕೇವಲ ರಾಜವಂಶಸ್ಥರ ಹಬ್ಬ ಆಗಿ ಅದು ಉಳಿಲಿಲ್ಲ, ಬದಲಿಗೆ ಜನಸಾಮಾನ್ಯರು ಕೂಡ ಕೂಡಿದಂತೆ, ಕರ್ನಾಟಕ ಸರ್ಕಾರವು ಕೂಡ ಸೇರಿದಂತೆ ಅದೊಂದು ಬಹಳ ಅದ್ಭುತವಾದಂತಹ ಇಡೀ ನಾಡಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆಚರಿಸ್ತಕ್ಕಂತಹ ಒಂದು ಹಬ್ಬವಾಗಿ ಪರಿಣಮಿಸ್ತು. ಇದು ಕೇವಲ ನಾಡ ಹಬ್ಬ ಅಂತಲೇ ಆಗಲಿಲ್ಲ, ಅದರ ಬದಲಿಗೆ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಪಡೆದು ಇದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಹಬ್ಬ ಕೂಡ ಆಗಿ ಪರಿಗಣಿಸಿದೆ. ಮೈಸೂರು ದಸರಾ ಹಬ್ಬ ವಿವಿಧತೆಯಲ್ಲಿ ಏಕತೆಯನ್ನು ಆಚರಿಸ್ತಕ್ಕಂಥ ಒಂದು ಭವ್ಯವಾದಂತಹ ಭಾವೈಕ್ಯದ ಇತಿಹಾಸವನ್ನು ಹೊಂದಿರತಕ್ಕಂಥ ನಾಡ ಹಬ್ಬವಾಗಿ ಮಾರ್ಪಟ್ಟಿದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಸಂತೋಷ ಪಡ್ತಕ್ಕಂಥ ಒಂದು ಬಹಳ ಸುಸಂದರ್ಭ ಇದಾಗಿದೆ.
ಹ್ಮ್ ಬೂಕರ್ ಪ್ರಶಸ್ತಿ ಬಂದ ನಂತರ ತಮ್ಮ ಬದುಕಿನಲ್ಲಿ ಆದಂತಹ ಬದಲಾವಣೆಗಳಿಗೆ?
ಬುಕ್ಕರ್ ಪ್ರಶಸ್ತಿ ಬಂದ ನಂತರ ಮೊಟ್ಟ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನನ್ನು ಮತ್ತು ಕನ್ನಡವನ್ನು ಏಕಕಾಲದಲ್ಲಿ ಗುರುತಿಸ್ತಕ್ಕಂಥ ಕ್ರಿಯೆ ಆಯಿತು.
ಹ್ಮ್
ಮತ್ತು ಇದೇ ಸಂದರ್ಭದಲ್ಲಿ ದೀಪಾ ಭಸ್ತಿಯ ಒಳ್ಳೆಯ ಅನುವಾದಕರು ಎಂಬ ಅಂಶ ಕೂಡ ಗುರುತಿಸಲ್ಪಡ್ತು. ಅವ್ರಿಗೂ ಕೂಡ ಈ ಒಂದು ಬಹುಮಾನದಲ್ಲಿ ಸಮಪಾಲು ಇದೆ. ಅದು ಬುಕ್ಕರ್ನ ನಿರ್ಧಾರ. ಅದಾದ ನಂತರ ಕೆಲವು ನನಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ರೀತಿಯ ಸಾಹಿತ್ಯಿಕ ಸಂದರ್ಭಗಳಲ್ಲಿ, ಸಾಹಿತ್ಯಿಕ ಹಬ್ಬಗಳಲ್ಲಿ ನನ್ನನ್ನು ಆಹ್ವಾನ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಹೀಗಾಗಿ ವಿಶ್ವ ಪರ್ಯಟನೆ ಒಂದು ಮಾಡ್ತಕ್ಕಂಥ ಒಳ್ಳೆಯ ಸಂದರ್ಭ ನನಗೆ ಒದಗಿ ಬಂತು. ಅದು ಬಹುಶಃ ಸುಮಾರು ಒಂದು ರೀತಿಯಲ್ಲಿ ಪ್ರಯಾಣವನ್ನು ಆನಂದಿಸ್ತಕ್ಕಂಥ ಜನರಿಗೆ ಅದು ಬಹಳ ಸಂತೋಷ ಕೊಡ್ತಕ್ಕಂಥ ವಿಷಯ. ನನಗೆ ಸ್ವಲ್ಪ ಆಯಾಸ ಕೂಡ ಉಂಟಾಗತ್ತೆ. ನಿರಂತರವಾಗಿ ಇಪ್ಪತ್ತೆರಡು ಗಂಟೆಗಳ ವಿಮಾನ ಪ್ರಯಾಣ, ಹಗಲು ರಾತ್ರಿಯ ಒಂದು ಪರಿವೇ ಇಲ್ಲದಂತೆ ಮಾಡ್ತಕ್ಕಂಥ ಪ್ರಯಾಣ, ಮತ್ತು ಅದರ ಜೊತೆಯಲ್ಲಿ ಮೀಡಿಯಾ ಅಟೆನ್ಷನ್ ಎಷ್ಟಾಗಿದೆ ಅಂತ ಹೇಳಿದ್ರೆ, ನನಗೆ ಕೊನೆ ಇರದಂತಹ ಒಂದು ಸಂದರ್ಶನಗಳು, ಆನ್ಲೈನ್ ಸಂದರ್ಶನಗಳು, ಮತ್ತು ವಿಡಿಯೋ ಸಂದರ್ಶನಗಳು, ನೇರ ಸಂದರ್ಶನಗಳು, ಇದು ಎಷ್ಟಾಗತ್ತೆ ಅಂತ ಹೇಳಿದರೆ ಆ ಸಂದರ್ಶನಗಳನ್ನು ನಾನು ಹಾಗೆಯೇ ಕೊಡಲಿಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಬದಲಾಗಿ ನಾನು ಸ್ವಲ್ಪ ಪೂರ್ವ ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ಪೂರ್ವ ತಯಾರಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಒಂದು ಸಂದರ್ಶನ ಮುಗಿಸ್ತಿದ್ದಂಗೆ ಇನ್ನೊಂದು ಸಂದರ್ಶನ, ಹೀಗೆ ಒಂದು ದಿನಕ್ಕೆ ನಾನು ಹೆಚ್ಚು ಕಡಿಮೆ ಐದು ಸಂದರ್ಶನಗಳನ್ನ ಕೊಡ್ತಕ್ಕಂಥ, ಅದಕ್ಕೆ ಪೂರ್ವ ತಯಾರಿ ಮಾಡ್ಕೊಳ್ತಕ್ಕಂಥ, ಮತ್ತು ಪ್ರಶ್ನೋತ್ತರಗಳ ಮೂಲಕ ಬರ್ತಕ್ಕಂಥ ಸಂದರ್ಶನಗಳಿಗೆ ಉತ್ತರಿಸ್ತಕ್ಕಂಥ ಭಾಳ ಒಂದು ರೀತಿಯಲ್ಲಿ ಹೊರೆಯ ಕೆಲಸ ಅಂತಲೂ ಕೂಡ ನನಗೆ ಅನ್ನಿಸ್ಲಿಕ್ಕೆ ಆರಂಭ ಆಯಿತು ಅದು.
ಹ್ಮ್.
ಆದರೂ ಕೂಡ ಆ ಸಂದರ್ಭವನ್ನು ನಿಭಾಯಿಸ್ದೆ ಅನ್ನೋದೊಂದೇ ನನಗಿರ್ತಕ್ಕಂಥ ಸಂತೋಷ. ಇವಾಗ ಮಾಧ್ಯಮಗಳ ಒತ್ತಡ ಅಷ್ಟು ಇಲ್ಲ.
ಹ್ಮ್.
ಏಕೆಂದರೆ ಎಲ್ಲರಿಗೂ ಬಹುತೇಕ ಎಲ್ಲರಿಗೂ ಸಂದರ್ಶನಗಳನ್ನ ಕೊಟ್ಟಿದ್ದೀನಿ, ನನ್ನ ಮಾತುಗಳನ್ನ ಆಡಿದ್ದೀನಿ, ವಿಡಿಯೋ ಸಂದರ್ಶನಗಳು ಎಲ್ಲ ಆಗಿದೆ. ಆದರೂ ಇವತ್ತಿಗೂ ಕೂಡ ಮಿನಿಮಮ್ ದಿನಕ್ಕೆ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದ ಮಾಧ್ಯಮಗಳ ಒಂದು ಹತ್ತು ಕರೆಗಳಾದರೂ ಇರ್ತವೆ.
ಹ್ಮ್.
ಅದರಲ್ಲಿ ಐದಾದರೂ ಸಂದರ್ಶನವನ್ನು ಕೇಳಿರ್ತಾರೆ. ನಾನು ಅವ್ರಿಗೆ ಯಾರಿಗೂ ಕೂಡ ಈಗ ಸಂದರ್ಶನಗಳನ್ನು ಕೊಡಲಿಕ್ಕೆ ಒಪ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಸಿಕ್ಕಾಪಟ್ಟೆ ದಣಿವು ಆಗಿದೆ ನನಗೆ ಆ ಕಾರಣಕ್ಕೆ.
ಹ್ಮ್ ಹ್ಮ್ ಹ್ಮ್.
ಆದರೆ ನನಗೆ ಒಂದು ಭಾಳ ಮುಖ್ಯ ಏನು ಅಂತ ಹೇಳಿದ್ರೆ, ನಾನು ಪ್ರಯಾಣ ಮಾಡ್ತಿರ್ತಕ್ಕಂಥ ಅತ್ಯಂತ ಒಳ್ಳೆಯ ಸುಸಂಸ್ಕೃತ ಸಜ್ಜನ ಲೇಖಕರನ್ನು ಕೂಡ ಭೇಟಿಯಾಗ್ತಕ್ಕಂಥ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಕ್ಕಂತಹ, ಅವರ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ತಕ್ಕಂಥ, ಅಲ್ಲಿನ ಜನಜೀವನದ ಬಗ್ಗೆ ತಿಳ್ಕೊಳ್ತಕ್ಕಂಥ ಅನೇಕ ಸಂದರ್ಭಗಳು ಕೂಡ ನನಗೆ ದೊರಕಿವೆ.
ಹ್ಮ್.
ಅದು ಕೂಡ ಭಾಳ ಸಂತೋಷದಾಯಕವಾದಂಥ ವಿಷಯ.
ಆ ಸಂದರ್ಭ ಹೇಗೆ ಭಿನ್ನವಾಗಿದೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಹೋಲಿಸಿದ್ರೆ, ಹೇಗೆ ಭಿನ್ನ ಆಗಿದೆ ಅದು?
ಖಂಡಿತವಾಗಿಯೂ ಭಿನ್ನವಾಗಿದೆ. ಒಂದು ಕಡೆಯ ನೀರಿನ ರುಚಿ ಇನ್ನೊಂದು ಕಡೆಗೆ ಇರೋದಿಲ್ಲ.
ಹ್ಮ್ ಹ್ಮ್.
ಒಂದು ಕಡೆಯ ವಾಸ್ತುಶಿಲ್ಪ ಒಂದು ಕಡೆ ಕಟ್ತಕ್ಕಂಥ ಮನೆಗಳ ವಿನ್ಯಾಸ ಇನ್ನೊಂದು ಊರಿನಲ್ಲಿ ಇರೋದಿಲ್ಲ. ಒಂದು ಕಡೆ ಇರ್ತಕ್ಕಂಥ ಒಂದು ಪರಿಸರ ಪ್ರಕೃತಿ ಇನ್ನೊಂದು ಕಡೆ ಇರೋದಿಲ್ಲ. ಬಹಳ ಭಿನ್ನತೆ ಇರುತ್ತೆ. ಆದರೆ ಎಲ್ಲೂ ಕೂಡ ಮನುಷ್ಯರು ಒಂದೇ ರೀತಿ ಇರ್ತಾರೆ. ಅವರ ಸ್ವಭಾವಗಳಲ್ಲಿ ನಾವು ತೀರಾ ಒಳ್ಳೆಯವರು ಅಂತಲೂ ಕೂಡ ವರ್ಗೀಕರಿಸ್ಲಿಕ್ಕಾಗೋದಿಲ್ಲ, ಕೆಟ್ಟವರು ಅಂತಲೂ ಕೂಡ ವರ್ಗೀಕರಿಸ್ಲಿಕ್ಕಾಗೋದಿಲ್ಲ. ಲಂಡನ್, ಸ್ಕಾಟ್ಲೆಂಡ್, ಮತ್ತು ಇನ್ನು ಹೇಳಬೇಕಂದ್ರೆ ನಮ್ಮ ದೇಶದಲ್ಲಿ ಆದಂಥ ದೆಹಲಿ, ಲಕ್ನೋ ಆ ಕಡೆಗಳೆಲ್ಲ ಹೋಗೋದಾದರೆ ಜನರಲ್ಲಿ ಬಹಳ ಹೆಚ್ಚಿನ ಅಭಿಮಾನ ಇದೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಅಭಿಮಾನ ಅಂದರೆ ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಸಾಹಿತ್ಯಿಕ ಸಮಾರಂಭ ಇದೆ, ಒಂದು ಸಾಹಿತ್ಯದ ಹಬ್ಬ ಇದೆ ಅಂದರೆ ನಿಮ್ಮ ಅಗತ್ಯ ತುಂಬ ಇದೆ, ಹೇಗಾದರೂ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು ಒಂಥರ ಡೆಸ್ಪರೇಟಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರಲ್ಲ, ಆ ಥರದ ಪರಿಸ್ಥಿತಿ ಕೂಡ ಇದೆ. ಮತ್ತೆ ಭಿನ್ನ ಹೇಗೆ ಇದೆ ಅಂತ ಹೇಳಿದ್ರೆ, ನಾನು ಪಾಶ್ಚಾತ್ಯ ದೇಶಗಳಲ್ಲಿ ನಾನು ನೋಡಿದಂಥ ಸಂಸ್ಕೃತಿಯ ಬಗ್ಗೆ ಹೇಳುವುದಾದ್ರೆ, ಅಲ್ಲಿ ನಾವು ಏನು ಸಕ್ಷಮವಾಗಿ ಸದೃಢವಾಗಿ ನಾವು ಇರ್ತೀವಿ ಅನ್ನುವಂಥದ್ದಲ್ಲ, ಅದಕ್ಕೆ ಬದಲಾಗಿ ಸ್ವಲ್ಪ ಒಂದು ರೀತಿಯಲ್ಲಿ ಅಂಗವಿಕಲತೆ ಇರ್ತಕ್ಕಂತಹ ಅಥವಾ ಕೆಲವು ದೈಹಿಕವಾಗಿ ಮಾನಸಿಕವಾಗಿ ಸಮಸ್ಯೆಗಳು ಇರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಆಧಾರದಿಂದ ಕಾಣ್ತಾರೆ. ಅವರ ಒಂದು ಡಿಸಬಿಲಿಟಿ ಅಂತ ನಾವೇನು ಹೇಳ್ತೀವಿ, ಅದು ಅವರ ಯಾವ ರೀತಿಯ ಒಂದು ಅಭಿವೃದ್ಧಿಗೂ ಕೂಡ ಮಾರಕ ಆಗೋದಿಲ್ಲ. ಇವಾಗ ಉದಾಹರಣೆಗೆ ನನ್ನ ವಿಷಯನ ಹೇಳೋದಾದರೆ, ಫಸ್ಟ್ ಟೈಮ್ ಬುಕ್ಕರ್ ಸಂದರ್ಭದಲ್ಲಿ ನಾನು ಲಂಡನ್ಗೆ ಹೋದಾಗ ನನ್ನ ಇಡೀ ಸೂಟ್ ಕೇಸೇ ಕಳೆದೋಯ್ತು. ಅದರಲ್ಲಿ ನಾನು ಮೈಸೂರು ರೇಷ್ಮೆ ಸೀರೆಗಳನ್ನ ತಗೊಂಡಿದ್ದೆ ಬುಕ್ಕರ್ ಈವೆಂಟಿಗೆ ಓಡೋಣ ಅಂತ ಹೇಳ್ಬಿಟ್ಟು. ಅದರ ಜೊತೆಯಲ್ಲಿ ನನ್ನ ಮೆಡಿಸಿನ್ಸು, ಅದರ ಜೊತೆಯಲ್ಲಿ ಇನ್ನೂ ಒಂದು ಒಂದೊಂದು ಸಾರಿ ಒಂದೊಂದು ಕೋಣದಲ್ಲಿ ನನಗೆ ಕಿವಿ ಕೇಳಿಸದೇ ಇರತಕ್ಕಂಥ ಅನುಭವ ಆಗತ್ತೆ. ಇನ್ನೊಂದು ಸರಿ ಕೇಳಬೇಕಾ, ಏನಂದ್ರಿ ಅಂತ ಇನ್ನೊಂದು ಸರಿ ಕೇಳಬೇಕಾಗತ್ತೆ. ಹೀಗಾಗಿ ಮತ್ತೆ ಮುಂದೆ ಹೋಗಿ ಅದು ನರಗಳ ಮೇಲೆ ಹೆಚ್ಚು ಒತ್ತಡ ಬೀರೋದು ಬೇಡ ಅಂತ ನಾನು ಹಿಯರಿಂಗ್ ಏಡ್ಗಳನ್ನು ಆಗಾಗ್ಗೆ ನಾನು ಯೂಸ್ ಮಾ ಅದು ಕೂಡ ಕಳೆದೋಯ್ತು. ಅಲ್ಲಿನ ಸಭೆಯಲ್ಲಿ ನಾನು ಮಾತನಾಡಬೇಕಾದ್ರೆ ಒಂದು ಅವರ ವಿಶಿಷ್ಟ ಶೈಲಿ ನನಗೆ ಫಾಲೋ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇಂಗ್ಲೀಷ್ ಆದರೂ ಕೂಡ ಅದು ಇಂಗ್ಲೀಷ್ ಅಂತ ನಮ್ಗನ್ಸೋದಿಲ್ಲ. ಅವರ ಶೈಲಿ, ರಾಗವಾಗಿ ಹೇಳುವ ಕ್ರಮ, ಅದು ಇಂಗ್ಲೀಷ್ನ ಹೇಳಿದ್ನಲ್ಲ ಅದನ್ನ ನುಗ್ಕೊಳ್ತಾರೆ. ನಾನು ಮೈಕಲ್ ಅಂತಕ್ಕಂಥ ನಮ್ಮ ಅಲ್ಲಿ ಪಬ್ಲಿಷರ್ನ ಸಂಪರ್ಕ ಅಧಿಕಾರಿ ಇದ್ದ ಆತನಿಗೆ ಹೇಳಿದೆ, ನೋಡಪ್ಪ ನೀವು ಬ್ರಿಟಿಷ್ ಜನ ಅಪಾರ ಹಸಿವಿನ ಜನ, ನೀವು ನೀವು ಏನ್ ಮಾಡ್ತೀರಿ ಅಂದ್ರೆ ಊಟ ತಿಂಡಿ ತಿಂತೀರಿ, ಅದ್ರ ಜೊತೆಲಿ ಶಬ್ದಗಳನ್ನ ಕೂಡ ನುಂಗ್ಕೊಂಡ್ಬಿಡ್ತೀರಿ, ಪೂರ್ತ ಶಬ್ದ ನೀವು ಹೇಳುವುದೇ ಇಲ್ಲ. ಹೀಗಾಗಿ ಶಬ್ದಗಳನ್ನ ನುಂಗಿಕೊಂಡು ರಾಗವಾಗಿ ಮಾತಾಡೋದು ನನಗೆ ಅವರ ಶೈಲಿ ಕೂಡ ಫಾಲೋ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಸ್ವಲ್ಪ ನನ್ನ ಕಿವಿಯ ಸಮಸ್ಯೆ ಕೂಡ ಇತ್ತ. ಹೀಗಾಗಿ ನಾನು ಅವ್ರಿಗೆ ಹೇಳಿದೆ, ನನಗೆ ನಿಮ್ಮ ಮಾತು ಅರ್ಥ ಆಗೋದಿಲ್ಲ, ಆಮೇಲೆ ನನಗೆ ಸ್ವಲ್ಪ ಕಿವಿ ಕೇಳಿಸ್ತಂಥ ಒಂದು ಸಮಸ್ಯೆ ಇದೆ, ಅದಕ್ಕೆ ನನಗೆ ಇಂಟರ್ಪ್ರಿಟರ್ನ ಕೊಡಿ ಅಂತ ಹೇಳಿದೆ. ಅವರು ಕೂಡಲೇ ಅದ್ರ ಬಗ್ಗೆ ಎರಡನೇ ಮಾತಾಡಲಿಲ್ಲ, ನೀವು ಮೊದಲು ಹೇಳಲಿಲ್ಲ ಅನ್ಲಿಲ್ಲ, ಅದು ಮಾಡಲಿ, ಯಾವ ಅರೆ ಕೊರೆ ಏನು ಇಲ್ದಂಥ ರೀತಿಯಲ್ಲಿ ಇಮ್ಮಿಡಿಯೇಟ್ ಆಗಿ ಪೂರ್ಣ ಅನ್ನತಕ್ಕಂಥ ಹೆಣ್ಮಗಳನ್ನ, ಆಕೆ ಕನ್ನಡನೂ ಕೂಡ ಬರುತ್ತೆ, ಬ್ರಿಟಿಷ್ ಆಕ್ಸೆಂಟ್ ಇಂಗ್ಲೀಷ್ ಕೂಡ ಬರುತ್ತೆ, ಆ ಹೆಣ್ಮಗಳನ್ನ ಇಮ್ಮಿಡಿಯೇಟ್ ಆಗಿ ನನಗೆ ಪ್ರೊವೈಡ್ ಮಾಡಿಕೊಟ್ರು. ಬಿ ಬಿ ಸಿ ಇಂಟರ್ವ್ಯೂನಲ್ಲೂ ಕೂಡ ನನಗೆ ಆ ರೀತಿಯ ಇಂಟರ್ಪ್ರಿಟರ್ನ ನನಗೆ ಸೇವೆಯನ್ನು ಒದಗಿಸ್ಕೊಟ್ರು. ಯಾವುದೇ ರೀತಿಯಲ್ಲಿ ಅದನ್ನು ಒಂಥರ ಹೀಗಳಿಯೋದೇ ಆಗಲಿ ಅಥವಾ ಆಡ್ಕೊಳ್ಳೋದೇ ಆಗಲಿ ನಗೋದೇ ಆಗಲಿ ಈ ಥರದ ಪ್ರಸಂಗಗಳು ಅಲ್ಲಿರೋದಿಲ್ಲ. ಒಂದು ಮನುಷ್ಯ ಚೇತನವನ್ನು ಗೌರವಿಸ್ತಕ್ಕಂಥ ಒಂದು ಮನಸ್ಥಿತಿ ಅಲ್ಲಿದೆ.
ನಿಮ್ಮ ಬದುಕಿನ ಉದ್ದಕ್ಕೂ ಈಗ ಭಾಷೆ ವಿಷಯ ಹೇಳಿದ್ರಿ, ಒಂದು ಸಾಹಿತ್ಯದ ಶ್ರೀಮಂತಿಕೆ, ಸೃಜನಶೀಲತೆ, ಇದೆಲ್ಲ ಏನು ಹೇಳ್ತೀವಿ, ಇದೆಲ್ಲ ಕನ್ನಡ ಸಾಹಿತ್ಯ ಲೋಕ ನಿಮ್ಮ ಬದುಕಿನ ಉದ್ದಕ್ಕೂ ನಿಮಗೆ ಕೊಟ್ಟಿದೆ.
ಹೌದು.
ನಿಮ್ಮ ಸೃಜನಶೀಲತೆ ಉದಯಿಸಿದ್ರ ಬಗ್ಗೆ ಮತ್ತು ಅದು ಬೆಳೆದು ಬಂದ ಬಗೆ ಬಗ್ಗೆ, ಅದು ಬೂಕರ್ವರೆಗೂ ಬಂದು ನಿಂತಿದ್ರ ಬಗ್ಗೆ ಇನ್ನು ಮುಂದನೂ ಹರಿತಾ ಇರುತ್ತೆ, ಹರಿಯುವ ನದಿ ಅದು ಸೃಜನಶೀಲತೆ ಅನ್ನೋದು.
ಹೌದು, ಹೌದು, ಹೌದು.
ಏನೇನು ಕೊಡುಗೆ ಅಂತ ಅನ್ಸುತ್ತೆ ಮೇಡಮ್ ನಿಮ್ಮ ಆರಂಭಿಕ ದಿನಗಳಿಂದ ಹಿಡಿದು?
ಇಲ್ಲ, ಇದು ನಾನು ಇದರಲ್ಲಿ ನನ್ನ ವ್ಯಕ್ತಿಗತವಾಗಿ ನನಗೆ ಯಾವ ರೀತಿಯ ಒಂದು ಸೃಜನಶೀಲತೆ, ಈ ಥರದ ಒಂದು ಪ್ರತಿಭೆ ಇದೆ ಅಂತ ನನಗೇನು ಹೇಳ್ತೀರಿ, ನನ್ನ ಹುಟ್ಟಿನಿಂದ ಕೆಲವು ಅಂಶ ಇರಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್.
ಹುಟ್ಟಿನಿಂದ ಒಂದು ರೀತಿಯಲ್ಲಿ ಗ್ರಹಣ ಶಕ್ತಿ ಮತ್ತು ಒಂದು ನೋಟ ಇವು ಇರ್ಬೋದು. ಆದರೆ ಇವುಗಳೆಲ್ಲವೂ ಕೂಡ ಮೊನಚಾದದ್ದು ಮತ್ತು ನನಗೆ ಸೃಷ್ಟಿಕ್ರಿಯೆಯಲ್ಲಿ ತೊಡಗಬೇಕು ಅನ್ನತಕ್ಕಂಥ ಪ್ರೇರಣೆ ಬಂದಿತ್ತು. ಮತ್ತು ನಾನು ಇದರಲ್ಲಿ ತೊಡಗಿಕೊಂಡಾಗ ನನ್ನ ಬರವಣಿಗೆಯನ್ನು ಕಂಡು ಮೆಚ್ಚಿ ಆನಂದಿಸಿ ಅದನ್ನು ಪ್ರೋತ್ಸಾಹ ಮಾಡಿದ್ದು, ಇದೆಲ್ಲ ಕನ್ನಡದಿಂದ ಸಾಧ್ಯ ಆಯಿತು, ಕನ್ನಡದ ಜನತೆಯಿಂದ ಸಾಧ್ಯ ಆಯಿತು.
ಹ್ಮ್.
ನನಗೆ ಸಿಕ್ಕಂತಹ ಅನುಭವಗಳು, ನನಗೆ ಸಾಮಾಜಿಕವಾಗಿ ದೊರೆತಂತಹ ತರಬೇತಿ, ನನಗೆ ಸಿಕ್ಕಂತಹ ಒಂದು ಸಾಮಾಜಿಕ ಹೋರಾಟಗಳ ಬದುಕು, ಇವುಗಳೆಲ್ಲವೂ ಕೂಡ ಈ ಕನ್ನಡದ ನೆಲದಿಂದಲೇ ಸಾಧ್ಯವಾದದ್ದು.
ಹ್ಮ್.
ಬಹುಶಃ ಬೇರೆ ಕಡೆ ನಾನು ಹುಟ್ಟಿದ್ದಿದ್ರೆ ಬೇರೆ ರೀತಿಯ ನನಗೆ ಅನುಭವಗಳು ಸಿಗ್ತಾ ಇತ್ತು ಅನ್ಸುತ್ತೆ. ಆದರೆ ಇಲ್ಲಿ ಬಹಳ ವಿಶಿಷ್ಟವಾದ ವೈವಿಧ್ಯಮಯವಾದಂತಹ ನೆಲದ ಸಂಸ್ಕೃತಿ ನನ್ನ ಬದುಕಿನ ಉದ್ದಕ್ಕೂ ಕೂಡ ನನ್ನ ಜೊತೆಯಲ್ಲಿ ಹಾಸು ಹೊಕ್ಕಾಗಿ ನಿಂತಿದೆ. ಅದು ಬಹಳ ದೊಡ್ಡ ಪ್ರೇರಣೆ, ಅದು ಬಹಳ ದೊಡ್ಡ ಶಕ್ತಿ ನನಗೆ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್. ವ್ಯವಸ್ಥೆಯೊಂದಿಗಿನ ಮುಖಾಮುಖಿ ಬಡತನ ಇರಬಹುದು, ಅಥವಾ ನಮ್ಮ ಸುತ್ತಮುತ್ತ ನಡೀತಾ ಇರುವಂತಹ ಘಟನೆಗಳಿರ್ಬೋದು, ನೋವು ಇರಬಹುದು, ಸಂತೋಷ ಇರ್ಬೋದು. ಸಾಹಿತ್ಯ ಯಾವಾಗಲೂ ರೊಮ್ಯಾಂಟಿಕ್ ಆಗೇನೆ ಇರೋದಿಲ್ಲ ಇರೋದಿಲ್ಲ ಕೆಲವು ಸರ್ತಿ ಹಾಗೂ ಇರುತ್ತೆ, ಹೀಗೂ ಇರುತ್ತೆ.
ಇರೋದಿಲ್ಲ. ಹ್ಞೂ
ಅದು ಜೀವದ ಪ್ರತಿರೂಪ. ನಿಮ್ಮ ಈ ಜನಪರ ಧ್ವನಿಗಳು ಮತ್ತು ಜೀವಪರ ಮೌಲ್ಯಗಳು ನಿಮ್ಮ ಕೃತಿಗಳಲ್ಲಿ ಹೇಗೆ ಪ್ರತಿಫಲನಗೊಂಡಿದೆ?
ಅದನ್ನು ನಾನು ಬರಿಬೇಕಾಗತ್ತೆ. ಯಾವುದೇ ಒಂದು ಒಂದು ನೋಟ, ಇವಾಗ ನಾನು ಬರೀ ಒಂದು ಹೂವು ನೋಡಿ ಅದರ ಅಂದ ಚಂದ ಬರೆಯುವಂಥದ್ದೇ ಆಗಲಿ, ಅಥವಾ ಯಾವುದೇ ಒಂದು ಭಾವುಕವಾದಂಥ ಸನ್ನಿವೇಶವನ್ನೇ ಆಗಲಿ, ಅದನ್ನೇ ಪ್ರತಿಪಾದಿಸುವುದಾಗಲಿ, ಅದು ನನ್ನ ಬರವಣಿಗೆಯಲ್ಲಿ ಬರುವುದಿಲ್ಲ. ನನ್ನ ಬರವಣಿಗೆಯಲ್ಲಿ ಸ್ವಲ್ಪ ನಾನು ಕ್ರಿಟಿಕಲ್ ಆಗಿ ಆಲೋಚನೆ ಮಾಡ್ತೀನಿ. ಸಮಾಜವನ್ನು ಕೂಡ ಕ್ರಿಟಿಕಲ್ ಆಗಿ ನೋಡ್ತೀನಿ ನಾನು. ವಿಶ್ಲೇಷಣಾತ್ಮಕ ದೃಷ್ಟಿಯಲ್ಲೇ ನಾನು ನೋಡ್ತೀನಿ. ಅಷ್ಟೇ ಅಲ್ಲ, ಸಾಮಾಜಿಕವಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾನು ಅಷ್ಟೇ ಕ್ರಿಟಿಕಲ್ ಆಗಿ ನೋಡ್ತೀನಿ. ಅಷ್ಟು ಮಾತ್ರ ಅಲ್ಲ, ನನ್ನನ್ನು ಕೂಡ ನನ್ನ ಕಟ್ಕಟೆಯಲ್ಲಿ ನಿಲ್ಲಿಸ್ಕೊಳ್ತೀನಿ, ನಾನು ಕೂಡ ಬರವಣಿಗೆ ಮೂಲಕ ಆತ್ಮನಿರೀಕ್ಷೆ ಮಾಡ್ಕೊಳ್ತೀನಿ. ನಮ್ಮಲ್ಲೂ ಇರ್ತಕ್ಕಂಥ ಎಲ್ಲೋ ಹಿಪಾಕ್ರಸಿ ಇದ್ದೇ ಇರುತ್ತೆ. ಎಲ್ಲೋ ನಾವು ಶೋಷಣೆಯ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಬೇರೆಯವರು ಇನ್ನೊಬ್ಬರಿಗೆ ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೈ ಬೆರಳು ತೋರಿಸ್ತಾ ತೋರಿಸ್ತಾ ನಾಲ್ಕು ಬೆರಳುಗಳು ನನ್ನ ತಲೆ ತೋರಿಸ್ತವೆ. ನಾನು ನನ್ನ ಸುತ್ತಮುತ್ತಲಿನವರನ್ನು, ನನ್ನ ಒಂದು ರೀತಿಯಲ್ಲಿ ಒಡನಾಡಿಗಳನ್ನು, ಅಥವಾ ನನ್ನ ರಕ್ತ ಸಂಬಂಧಿಗಳನ್ನು, ಅಥವಾ ನನ್ನ ನೆರೆಹೊರೆಯವರನ್ನು, ಅಥವಾ ನನ್ನ ಮನೆಯಲ್ಲಿ ನನಗೆ ಸಹಾಯಕಿ ಸಹಾಯಕರಾಗಿ ಬರ್ತಕ್ಕಂಥವ್ರನ್ನ, ಅವ್ರನ್ನೆಲ್ಲ ನಾನು ಎಲ್ಲೋ ನಾನು ಕೂಡ ಶೋಷಣೆ ಮಾಡ್ತಾ ಇದ್ದೀನಲ್ಲ ಅನ್ನತಕ್ಕಂಥ ನನ್ನನ್ನು ನಾನು ಕೂಡ ಭಾಳ ಕ್ರಿಟಿಕಲಾಗಿ ನೋಡ್ತಕ್ಕಂಥ ಅನೇಕ ಕಥೆಗಳು ಬಂದಿವೆ, ನೀವು ಗಮನಿಸಿರ್ಬೋದು ನೀವು. ಹೀಗಾಗಿ ಬದುಕು ಎಲ್ಲ ಕಡೆ ಬರೀ ಮಲ್ಲಿಗೆಯ ಸುವಾಸನೆಯನ್ನು ಬೀರ್ತಕ್ಕಂಥ, ಅದೇ ನೀವು ಹೇಳಿದ್ರಲ್ಲ ರೊಮ್ಯಾಂಟಿಕ್ ಆದಂಥ ಫೇರಿ ಟೇಲ್ ಕೂಡ ಅಲ್ಲ ಇರ್ಬೋದು. ಎಲ್ಲೋ ಒಂದು ಕಡೆ ನಾವು ಬರೀ ದುಃಖನೇ ನೋಡ್ತೀವಿ, ಹಿಂಸೆನೇ ನೋಡ್ತೀವಿ, ನೋವೇ ನೋಡ್ತೀವಿ ಅಂತ ಹೇಳುವಂಥದ್ದಲ್ಲ ಅದು. ಆದರೆ ಒಂದು ಸಂತೋಷದ ಜೊತೆಗೆ ದುಃಖನೂ ಇದೆ, ಅದರ ಕೌಂಟರ್ ಪಾರ್ಟ್ಸ್ ಕೂಡ ಇರ್ತವೆ ಎಲ್ಲ ಭಾವನೆಗಳು. ಆ ಎಲ್ಲ ಭಾವನೆಗಳನ್ನು ಕೂಡ ಗಮನಿಸಿರ್ತಕ್ಕಂತಹ ಮತ್ತು ಅವುಗಳನ್ನು ನನ್ನದೇ ಆದಂಥ ವಿಶಿಷ್ಟ ನೋಟದಿಂದ ಪರಿಶೀಲನೆ ಮಾಡಿರ್ತಕ್ಕಂಥ ಮತ್ತು ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆ, ಒಂದು ರಾಜಕೀಯ ವ್ಯವಸ್ಥೆ, ಸಾಂಸ್ಕೃತಿಕ ವ್ಯವಸ್ಥೆ, ಇವುಗಳ ಲೆನ್ಸ್ಗಳ ಮೂಲಕ ನೋಡ್ತಾ ನೋಡ್ತಾ ಅವುಗಳನ್ನು ನಾನು ಅನಲೈಸ್ ಮಾಡಿರ್ತಕ್ಕಂಥ ಪ್ರಕರಣಗಳು ಕೂಡ ಇವೆ.
ಹ್ಮ್ ಹ್ಮ್ ಹ್ಮ್. ಈಗ ಈ ಹಾರ್ಟ್ ಲ್ಯಾಂಪ್ ಅಂತೂ ಜಗತ್ತಿನಾದ್ಯಂತ ಹಲವಾರು ಜನ ಓದಿದ್ದಾರೆ. ಮತ್ತು ನಿಮ್ಮ ಇಡೀ ಸಾಹಿತ್ಯ ಈ ಬುಕ್ಕರ್ ಬಂದಮೇಲೆ ಹಲವಷ್ಟು ಆವೃತ್ತಿಗಳು ಹೊಸದಾಗಿ ಬಂದಿದೆ, ಅದೆಲ್ಲ ಸೇಲ್ ಆಗ್ತಿದೆ.
ಸುಮಾರು ಮೂವತ್ತೈದು ವಿದೇಶಿ ಭಾಷೆಗಳಿಗೆ ಅನುವಾದಗೊಂಡಿವೆ, ಮತ್ತು ಭಾರತದ ಎಲ್ಲ ಭಾಷೆಗಳಿಗೂ ಕೂಡ ಅನುವಾದಗೊಂಡಿದೆ.
ಹ್ಮ್ ಹ್ಮ್ ಹೊರಗಡೆಯವರು ನಿಮ್ಮ ಕೃತಿಯನ್ನು ಓದಿ ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು ಯಾವುದಾದ್ರೂ ನೆನಪಲ್ಲಿ ಉಳಿಯೋ ಥರದ್ದು ಯಾವುದಾದ್ರೂ ಇದೆಯಾ? ಹೇಳಿದಾರ?
ಹೌದು, ಎಲ್ಲ ಹೇಳ್ತಾರೆ. ಅದು ಅದನ್ನು ಬುಕ್ಕರ್ ಪ್ರೈಸ್ ಅನೌನ್ಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿಯೇ ಆ ಜೂರಿಯ ಅಧ್ಯಕ್ಷರಾದಂಥ ಮ್ಯಾಕ್ಸ್ ಪೋರ್ಟರ್ನವರು ಇದನ್ನು ನಾವು ಯಾಕೆ ಪರಿಗಣಿಸಿದ್ವಿ ಹಾರ್ಟ್ ಲ್ಯಾಂಪನ್ನು ಅನ್ನುವಂಥ ಒಂದು ವಿಶ್ಲೇಷಣೆಯನ್ನು ಅವರು ಅಲ್ಲಿ ಮಾಡಿದರು. ಬಹುಶಃ ಈಗ ಒಂದು ಇಂಗ್ಲೀಷ್ ಜನ ಅಪಾರ ಜ್ಞಾನದ ಹಸಿವು, ಸಾಹಿತ್ಯದ ಹಸಿವು ಅವರಲ್ಲಿ ಒಂದು ಹೇ ಫೆಸ್ಟಿವಲ್ ಅನ್ನತಕ್ಕಂಥ ಒಂದು ಹಬ್ಬ ನಡೆಯುತ್ತೆ ಇಲ್ಲಿ. ಲಂಡನ್ನಿಂದ ಸುಮಾರು ಎರಡು ಗಂಟೆ ನಾವು ಪ್ರಯಾಣ ಮಾಡಿ ಹೋದರೆ ಗ್ರಾಮ, ಅದು ಪುಟ್ಟ ಗ್ರಾಮ, ಅದರಲ್ಲಿ ಇನ್ನೂರು ಮುನ್ನೂರು ವರ್ಷ ಹಳೆಯದಾದ ಮನೆಗಳಿವೆ. ಅದೇ ಶೈಲಿ ಅದನ್ನೇ ಅಸಲಿತನವನ್ನು ಉಳಿಸ್ಕೊಂಡಿದ್ದಾರೆ ಕನ್ಸ್ಟ್ರಕ್ಷನ್ನಲ್ಲಿ, ಮನೆ ಒಳಗಡೆ ಪ್ರತಿಯೊಂದು ಕಡೆಯಲ್ಲೂ ಕೂಡ ಅದೇ ರೀತಿ ಇದಿದೆ. ಆ ಹೇ ಫೆಸ್ಟಿವಲ್ ಸುಮಾರು ಐದು ದಿನಗಳ ಒಂದು ಸಾಹಿತ್ಯಿಕ ಹಬ್ಬ ನಡೆಯುತ್ತೆ. ನಲವತ್ತು ಪುಸ್ತಕದ ಅಂಗಡಿಗಳಲ್ಲಿ ಇರ್ತವೆ.
ದಿನಕ್ಕೆ ಇಪ್ಪತ್ತೈದು ಸಾವಿರ ಜನ ಭೇಟಿ ಕೊಡ್ತಾರೆ. ಅಂತಹ ಸಾಹಿತ್ಯದ ಒಲವು ಇರ್ತಕ್ಕಂಥ ಜನ. ಮತ್ತು ಅವ್ರಿಗೆ ಪುಸ್ತಕವನ್ನು ಕೊಂಡ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ಅದರ ಲೇಖಕರನ್ನು ಅವರು ಭೇಟಿ ಮಾಡಬೇಕು, ಅವ್ರ ಹತ್ರ ಹಸ್ತಾಕ್ಷರ ಪಡಿಬೇಕು. ಅದನ್ನು ಎಷ್ಟು ಜತನವಾಗಿ ಅವ್ರು ಇಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ಮಹಿಳೆ ಬಂದು ನನ್ನ ಹತ್ರ ಕೇಳಿದ್ಲು. ಆಕೆ ಸುಮಾರು ಸೀನಿಯರ್ ಸಿಟಿಸನ್, ಹೆಸರನ್ನು ಬರ್ಸ್ಕೊಳ್ತಾರೆ, ಟೂ ಅಂತ ಹೇಳ್ಬಿಟ್ಟು ಇವ್ರಿಗೆ ಬರ್ಸಿ ಏನೋ ಒಂದು ಸಂದೇಶ ಬರೀರಿ ಅಂತ ಕೇಳ್ತಾರೆ, ಆಮೇಲೆ ನಮ್ಮ ಸಹಿ ಹಾಕಿ ಅಂತ ಕೇಳ್ತಾರೆ. ನಾನು ಆಕೆ ಹೇಳಿದ್ಲು ಟೂ ಅಂತ ಬರೆಯುವ ಕಡೆ ಮೂರು ಹೆಸರುಗಳನ್ನ ಹೇಳಿದ್ಲು. ನಾನು ಯಾಕೆ ಮೂರು ಹೆಸರು ಅಂತ ಕೇಳಿದೆ. ಅದಕ್ಕೆ ಅವಳು ಹೇಳಿದ್ಲು, ಒಂದು ನನ್ನ ಹೆಸರು ಮೇಲಿನದು, ಆಮೇಲೆ ಇನ್ನು ಈ ಎರಡು ಹೆಸರುಗಳು ನನ್ನ ಇಬ್ಬರು ಮೊಮ್ಮಕ್ಕಳದು. ಈ ಪುಸ್ತಕವನ್ನು ಯಾರು ಇನ್ಹೆರಿಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಇನ್ಹೆರಿಟೆನ್ಸ್ ಅಂತೆ, ವಾರಿಸ್ ತಾರೀಕೆ ಅಂತೆ, you just imagine. ಯಾರು ಇನ್ಹೆರಿಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಅದಕ್ಕೆ ಅವರಿಬ್ಬರ ಹೆಸರನ್ನು ಕೂಡ ಬರೀರಿ, ಯಾರಾದರೂ ಇನ್ಹೆರಿಟ್ ಮಾಡಲಿ ಅಂತಾರೆ. ಈ ರೀತಿ ಅದೇನೋ ಒಂದು ಅಮೂಲ್ಯವಾದಂಥ ಒಂದು ಏನು ಒಡವೆನೋ ಅಥವಾ ಏನೋ ಆಸ್ತಿನೋ ಅನ್ನೋ ರೀತಿಲಿ ಅದನ್ನು ಅವರಷ್ಟು ಪ್ರೀತಿ ಮಾಡ್ತಾರೆ. ಸೊ ಈಗ ಹೇ ಫೆಸ್ಟಿವಲ್ ಪ್ರಸಂಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಷ್ಟೊಂದು ಸಾಹಿತ್ಯದ ಬಗ್ಗೆ ಅವರಿಗೆ ಹಸಿವು ಇರ್ತಕ್ಕಂಥ ಜನ, ಅದನ್ನು ಮ್ಯಾಕ್ಸ್ ಪೋರ್ಟರ್ ಅವತ್ತು ಹೇಳಿದರು. ಅವರು ನಮ್ಮ ಪ್ರೈಸನ್ನು ಅನೌನ್ಸ್ ಮಾಡಿದ ದಿನ ಆ ಜನರಿಗೆ ಬಹುಶಃ ಇವಾಗ ಏನಾಗಿದೆ ಅಂದರೆ, ಒಂದು ಖಗೋಳಶಾಸ್ತ್ರದ ಬಗ್ಗೆ ಅವರ ಫಿಕ್ಷನ್ ಬರ್ತಾ ಇದೆ, ಸಾಹಿತ್ಯಿಕವಾದಂಥ ಒಂದು ಕತೆ ಕಾದಂಬರಿಗಳು ಬರ್ತಾ ಇವೆ. ಆಮೇಲೆ ಅಲ್ಲಿನ ಹೆಚ್ಚು ಜನ ಈಗ ಒಂದು ಬಾಂಧವ್ಯದ ಬಗ್ಗೆ, ಎರಡನೇದಾಗಿ ಮಾನಸಿಕವಾದಂತಹ ವಿಕಲಾಂಗತೆಯ ಬಗ್ಗೆ ಮತ್ತು ಸಾವಿನ ಬಗ್ಗೆ ಹೆಚ್ಚು ಆಲೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅಷ್ಟು ಸಬ್ಜೆಕ್ಟ್ಗಳು ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇವೆ, ಬರವಣಿಗೆ ಆಗ್ತಾ ಇವೆ, ಅದರ ಮೇಲೆ ಅವರು ಸೃಜನಶೀಲತೆಯನ್ನು ತೋರಿಸ್ತಾ ಇದ್ದಾರೆ. ಹಾರ್ಟ್ ಲ್ಯಾಂಪು ಇದೆಲ್ಲಕ್ಕಿಂತ ಭಿನ್ನವಾಗಿ ಬದುಕು, ಹೋರಾಟ, ಪ್ರತಿರೋಧ, ಪ್ರತಿರೋಧದ ನೆಲೆಗಳು, ಮತ್ತೆ ಒಂದು ಮನೆಯೊಳಗಡೆನೇ ಇದ್ದುಕೊಂಡು ಗಂಡಾಳ್ವಿಕೆಯನ್ನ ನಗ್ನಗ್ತಾನೆ ಒಬ್ಬ ಹೆಣ್ಮಗಳು ಹೆಂಗೆ ಪ್ರತಿರೋಧಕ್ಕೆ ಒಡ್ತಾಳೆ, ತನ್ನತನವನ್ನ ಹೆಂಗೆ ಉಳಿಸ್ಕೊಳ್ತಾಳೆ, ಅವಳು ಬದುಕುವುದಾದ್ರೂ ಕೂಡ ಹೇಗೆ ತನ್ನ ಛಲದಲ್ಲಿ ಬದುಕ್ತಾಳೆ ಅನ್ನುವಂಥ ಕೆಲವು ಪ್ರತಿಮೆಗಳನ್ನ, ಪುಸ್ತಕ ಕತೆಗಳನ್ನ ನಾನು ಕೊಟ್ಟಿದ್ದೀನಲ್ಲ, ಅದು ಅವರಿಗೆ ವಿಶೇಷ ಅಂತ ಅನ್ನಿಸ್ತು. ಬಹಳ ಡಿಫ್ರೆಂಟ್ ಆದಂತಹ ಒಂದು ಇದು.
ಹ್ಮ್ ಈಗ ಬೇರೆ ಬೇರೆ ಕಡೆ ಹೋಗ್ತಿರಲ್ಲ ಮೇಡಮ್, ಈಗಾಗಲೇ ಓದಿರ್ತಾರೆ, ಓದ್ಬಿಟ್ಟು ಅದನ್ನ ಭಾವುಕವಾಗಿ ಹೇಳಿರೋ ಕ್ಷಣಗಳೆಲ್ಲ ಸಿಕ್ಕಿರ್ತವೆ ನಿಮಗೆ, ಅಲ್ವಾ?
ಹೌದು ಹೌದು.
ಅವಾಗ ಏನ್ ಅನ್ಸುತ್ತೆ ಇದೆಲ್ಲ ಒರಳು ನೋಟ ನಿಮ್ಗೆ ಈಗ ಬರ್ದಿರ್ತೀರಾ?
ಅಲ್ಲ, ಒಂದು ನಾವು ಕತೆಗಾರ್ತಿಯಾಗಿ ನನಗೆ ಬಹಳ ಸಂತೋಷ ಆಗತ್ತೆ. ಆದ್ರೆ ಒಬ್ಬ ಮಹಿಳೆಯಾಗಿ ಆ ಮಹಿಳೆಯರ ಒಂದು ಅನುಭವಗಳನ್ನ, ಅವರ ನೋವನ್ನ, ಅವರ ಹಿಂಸೆಯನ್ನ ಅವರ ಅಭಿವ್ಯಕ್ತಿ ಮಾಡ್ತಾರಲ್ಲ, ಅವಾಗ ನಾವೆಲ್ಲೋ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ ಇದರಲ್ಲಿ ಅಂತ ಹೇಳಿದಾಗ, ಈ ನನ್ನ ಪಾತ್ರಗಳು ಎಲ್ಲಗಳನ್ನು ಕೂಡ ಮೀರಿ ಇಡೀ ವಿಶ್ವದಲ್ಲೇ ಒಂದು ರೀತಿಯಲ್ಲಿ ಐಡೆಂಟಿಫೈ ಆಗ್ತಾ ಇದೆಯಲ್ಲ, ನಂದು ಹೌದು ಈ ದುಃಖ ನಂದು ಕೂಡ ಅಂತ ಹೇಳ್ತಕ್ಕಂಥ ಸಾವಿರಾರು ಮಹಿಳೆಯರು ಸಿಕ್ಕಿದ್ದಾರೆ, ಸಿಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೋ ಹೌದು, ಈ ಒಂದು ನೋವು ನಾನು ಕೂಡ ಅನುಭವಿಸಿದ್ದೀನಿ ಅಂತ ಹೇಳುವಂಥದ್ದು ಇದೆಯಲ್ಲ, ಆವಾಗ ನಿಜವಾಗಿಯೂ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಹೆಣ್ಮಕ್ಳು ಹೇಳ್ತಾರೆ, ಪುರುಷರು ಕೂಡ ಹೇಳ್ತಾರೆ, ಇಂತಹ ಒಳನೋಟಗಳು ನಮಗೆ ಸಿಕ್ಕಿರಲಿಲ್ಲ, ಈ ಥರ ಕೂಡ ಒಬ್ಬ ಹೆಣ್ಮಗಳು ಆಲೋಚನೆ ಮಾಡೋಕ್ಕೆ ಸಾಧ್ಯತೆ ಇದೆಯಾ, ಈ ಥರ ಬದುಕು ಕೂಡ ಇದೆಯಾ, ಇದು ಅಸಂಭವ ಅಂತ ಅನ್ಸತ್ತೆ ಅವರಿಗೆ, ನಮ್ಮ ಸನ್ನಿವೇಶಗಳು, ನಮ್ಮ ಅನುಭವಗಳು.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಅದು ಸ್ವಲ್ಪ ವಿಶೇಷ ಅಂತ ಅನ್ಸತ್ತೆ ಅವ್ರಿಗೆ.
ಪಾತ್ರಗಳು ಬೇರೆ ಇರಬಹುದು, ಆದರೆ ನೋವು ಮಾತ್ರ ಒಂದೇ ಆಗಿರುತ್ತೆ, ಒಂದೇ ಆಗಿರುತ್ತೆ.
ಒಂದೇ.
ಈ ಥರದ ಅನಿರೀಕ್ಷಿತ ತಿರುವು ಮತ್ತು ಈ ರೋಮಾಂಚಕಾರಿ ಪಲ್ಲಟಗಳ ಬಗ್ಗೆ ಏನು ನಾವು ಕತೆ ಕಾದಂಬರಿಗಳಲ್ಲಿ ಓದ್ತೀವಿ, ಆ ಥರದ್ದೇ ಒಂದು ಪಲ್ಲಟ ಈ ಬೂಕರ್ ಪ್ರಶಸ್ತಿ ನಿಮ್ಮ ಬದುಕಲ್ಲಿ.
ಹೌದು ಹೌದು ಹೌದು.
ಮುಂದಿನ ಯೋಜನೆಗಳೆಲ್ಲ ಏನಿದೆ ಮೇಡಮ್?
ಮುಂದಿನ ಯೋಜನೆಗಳು ಸ್ವಲ್ಪ ಇದುವರೆಗೂ ನನಗೆ ಬರವಣಿಗೆಯಲ್ಲಿ ತೊಡಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಭಾಳ ಒಂದು ಅವ್ಯವಸ್ಥಿತವಾದಂಥ ರೀತಿಯಲ್ಲೇ ನನ್ನ ಬರವಣಿಗೆ ಸಾಗ್ತಾ ಇದೆ. ನಂದು ಒಂದು ಈಗ ಆತ್ಮಕಥೆಯ ಅನೇಕ ಹಂತಗಳು ಆಗಿವೆ.
ಹ್ಮ್
ಈಗ ಸ್ವಲ್ಪ ಭಾಳ ಕ್ರೂಷಿಯಲ್ ಆದಂಥ ನನ್ನ ಬದುಕಿನ ಅನುಭವಗಳನ್ನು ಬರಿಬೇಕಾಗಿದೆ, ಬರೀಲೇಬೇಕು ಈಗ ಅಂತ ಪ್ರಸಂಗ ಇದೆ. ಎರಡನೇದಾಗಿ ಆಮೇಲೆ ನನ್ನ ಇನ್ನೂ ಒಂದು ಕಥಾ ಸಂಕಲನ ತಯಾರಾಗ್ತಾ ಇದೆ.
ಹ್ಮ್
ಆಮೇಲೆ ಈಗ ಬುಕ್ಕರ್ ನಂತರದ್ದು ಒಂದು ವಾಚಿಕೆಯನ್ನು ಕೂಡ ನಮ್ಮ ಅಭಿರುಚಿ ಪ್ರಕಾಶನದ ನಮ್ಮ ಪ್ರಕಾಶಕರು ಗಣೇಶ್ ಅವರು ಅದನ್ನು ಈಗೇನು ಇಪ್ಪತ್ತೆರಡನೇ ತಾರೀಕಿಗೆ ಬಿಡುಗಡೆ ಆಗತ್ತೆ ಅಂತ, ಅಥವಾ ಒಂದೆರಡು ದಿನ ಮುಂಚಿತವಾಗಿ ಬಿಡುಗಡೆ ಆಗತ್ತೆ ಅನಿಸುತ್ತೆ.
ಹ್ಮ್ ಹ್ಮ್
ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಅದಕ್ಕೆ ಆಶಾದೇವಿಯವರು ಸಂಪಾದಕರಾಗಿದ್ದಾರೆ.
ಹ್ಮ್
ಆಮೇಲೆ ನನ್ನ ಇನ್ನೂ ಒಂದು ಹದಿನೈದು ಕತೆಗಳು ಇಂಗ್ಲೀಷ್ಗೆ ಅನುವಾದ ಆಗ್ತಾ ಇವೆ.
ಹ್ಮ್ ಹ್ಮ್
ಇಷ್ಟೆಲ್ಲ ಸಾಹಿತ್ಯಿಕ ಕೆಲಸಗಳು ನನ್ನ ಮುಂದಿವೆ.
ಹ್ಮ್
ಅವುಗಳನ್ನ
ಜೊತೆಗೆ ವೃತ್ತಿ ಬದುಕು.
ವೃತ್ತಿ ಬದುಕು ಕೂಡ ಭಾಳಷ್ಟು ನಮ್ಮ ಕಕ್ಷಿದಾರರಿಗೆ ಹೇಳಿದೆ, ನನಗೆ ಬಿಡುವು ಆಗ್ತಾ ಇಲ್ಲ, ಏನು ಮಾಡ್ತೀರಿ ನೋಡಿ ಅಂತ.
ಹ್ಮ್ ಹ್ಮ್
ಆದರೆ ಅವರು ಯಾರೂ ಕೂಡ ಒಂದು ಬ್ರೀಫ್ ತಗೊಂಡು ಹೋಗೋಕ್ಕೆ ಒಪ್ಪಲಿಲ್ಲ.
ಹ್ಮ್
ಇಲ್ಲ ನೀವೇ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನನ್ನ ಎಲ್ಲಿದ್ದರೂ ಕೂಡ, ನಾನು ಹೊರದೇಶದಲ್ಲಿ ಇದ್ದರೂ ಕೂಡ ಆಫೀಸ್ ಟೈಮಲ್ಲಿ ಆಫೀಸನ್ನು ನಾನು ಸಂಪರ್ಕ ಮಾಡಿ ಇಲ್ಲಿಂದ ನನ್ನ ಫೀಡ್ಬ್ಯಾಕ್ ತಗೊಂಡು ಮತ್ತು ಹೋಗೋದಕ್ಕೆ ಮುಂಚೆನೇ ಸುಮಾರು ಒಂದು ಒಂದೂವರೆ ತಿಂಗಳ ಕೆಲಸವನ್ನು ಮಾಡಿಟ್ಟು ಹೋಗ್ತಾ ಇದ್ದೀನಿ.
ಹ್ಮ್
ಸೊ ಹೀಗಾಗಿ ಇದು ಕೂಡ ನನಗೆ ಸ್ವಲ್ಪ ಹೆಚ್ಚಿನ ಹೊರೆನೇ ಆಗ್ತಾ ಇದೆ.
ಹ್ಮ್ ಹ್ಮ್
ಆದರೆ ಯಾವತ್ತಿಗೂ ಕೂಡ ವೃತ್ತಿಪರವಾದಂಥ ನನ್ನ ಕೆಲಸಗಳನ್ನು ನಾನು ನಿರ್ಲಕ್ಷ್ಯ ಮಾಡ್ತಾ ಇಲ್ಲ. ನೆನ್ನೆ ಕೂಡ ಹೋಗಿ ಒಂದು ಆರ್ಗ್ಯುಮೆಂಟನ್ನು ಮಾಡಿ ಬಂದೆ. ಹಾಗೆ
ಹ್ಮ್ ಹ್ಮ್ ಜೊತೆ ಜೊತೆಗೆ ಸಾಕ್ತಿದೆ.
ಹೌದು, ಜೊತೆ ಜೊತೆಗೆ ಸಾಗ್ತಾ ಇದೆ.
ಹ್ಮ್ ಅಂದ್ರೆ ಸಮಯದ ಒತ್ತಡ ಬಿಟ್ರೆ ಉಳಿದಂತೆ ಸಹಜ ಅಂತ ಅನ್ನಿಸ್ತಿದ್ಯಾ?
ಹೌದು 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 ಸಮಯದ ಒತ್ತಡ ಒಂದು ಬಿಟ್ಟರೆ ಉಳಿದಂತೆ ಇದು ಒಂಥರ ಒಳ್ಳೆಯ ಅನುಭವಗಳನ್ನ ತೆರ್ಕೊಳ್ತಕ್ಕಂಥ ಕಾಲ ಇದು, ಹಾಗೆ ಅಂತ ಹೇಳ್ಬಿಟ್ಟು.
ಹ್ಮ್ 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 ತುಂಬ ಧನ್ಯವಾದಗಳು ಮೇಡಮ್, ಇದುವರೆಗೆ ಆಕಾಶವಾಣಿಗೆ ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕೆ ಮತ್ತು ನಾಡಹಬ್ಬ ದಸರಾದ ಉದ್ಘಾಟನೆಗೆ ಆಯ್ಕೆಯಾಗಿದ್ದೀರಿ, ಅಲ್ಲೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸೋಣ.
Thank you, thank you very much. Thank you, thank you, thank you.
ನಮಸ್ಕಾರ.
ಇದುವರೆಗೆ ಎರಡು ಸಾವಿರದ ಇಪ್ಪತ್ತೈದರ ನಾಡಹಬ್ಬ ದಸರಾ ಉದ್ಘಾಟಕರಾಗಿ ನೇಮಕಗೊಂಡಿರುವ ಬೂಕರ್ ಪ್ರಶಸ್ತಿ ವಿಜೇತರಾದ ಹಾಸನದ ಬಾನು ಮುಷ್ತಾಕ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಕಾರ್ಯಕ್ರಮದ ಸಮಗ್ರ ನಿರ್ವಹಣೆ ಹಾಸನ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಬಿವಿ ಶ್ರೀಧರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.